M L C Suraj Revanna ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಕಳೆದ ಒಂದು ತಿಂಗಳಿಂದ ಜೈಲಲ್ಲಿದ್ರು. ನಿನ್ನೆ ಜಾಮೀನು ಸಿಕ್ಕಿತ್ತು. ಇವತ್ತು ಪರಪ್ಪನ ಅಗ್ರಹಾರ ಜೈಲಿನಿಂದ ಹೊರಗಡೆ ಬಂದಿದ್ದಾರೆ Suraj Revanna. M L C Suraj Revanna ಜೈಲಿನಿಂದ ರಿಲೀಸ್ ಆಗಿದ್ದಾರೆ. ಸೂರಜ್ ರೇವಣ್ಣಗೆ ಬೆಂಬಲಿಗರು ಅದ್ದೂರಿ ಸ್ವಾಗತ ಕೋರಿದ್ರು. ಒಂದು ತಿಂಗಳು ಜೈಲು ವಾಸದ ಅನುಭವಿಸಿ ಹೊರಗಡೆ ಬಂದಂತ ಸೂರಜ್ ರೇವಣ್ಣಗೆ ಅದ್ದೂರಿ ಸ್ವಾಗತ ಸಿಕ್ತು. ಹಾಸನದಿಂದ ಬೆಂಬಲಿಗರು, ಕಾರ್ಯಕರ್ತರು ಬಂದಿದ್ರು. ಜೈಲಿನ ಮುಂಭಾಗದಲ್ಲೇ ಕಾದು ನಿಂತಿದ್ರು ಅಭಿಮಾನಿಗಳು. ಸೂರಜ್ ಜೈಲಿನಿಂದ ಹೊರಗಡೆ ಬರ್ತಲೇ ಕಾರ್ಯಕರ್ತರು ಸ್ವಾಗತ ಮಾಡಿದ್ರು. ಒಂದು ತಿಂಗಳ ನಂತರ ಜೈಲಿನಿಂದ ರಿಲೀಸ್ ಆದ್ರು ಸೂರಜ್. ಜೂನ್ ಇಪ್ಪತ್ತ್ ಮೂರಕ್ಕೆ ಅರೆಸ್ಟ್ ಆಗಿತ್ತು ಎಂಎಲ್ಸಿ Suraj Revanna.
Suraj Revanna ಜೈಲಿನಿಂದ ರಿಲೀಸ್ ಮಾಡಿದ್ದಾರೆ. ನಮ್ಮ ಜೊತೆ ಅವರೇ ಇದ್ದಾರೆ ಸೂರಜ್ ರೇವಣ್ಣ ಅವರು. ಹೇಳಿ ಸರ್, ಏನಾಯ್ತು ಸರ್, ಯಾಕೆ ಈ ತರ ಷಡ್ಯಂತ್ರ ಮಾಡಿದ್ದಾರೆ?
ಇನ್ನು ಎರಡು ಮೂರು ದಿನ ವೆಯ್ಟ್ ಮಾಡಿ ಕಂಪ್ಲೀಟ್ ಈ ಏನು ಪ್ರಕರಣ ಏನು ಮೇಲೆ ಸುಳ್ಳು ಆರೋಪ ಮಾಡಿದ್ದಾರೆ ಅದಕ್ಕೆಲ್ಲದಕ್ಕೂ ಒಂದು ಸ್ಪಷ್ಟನೆ ಕೊಡ್ತೀವಿ ಅನ್ನೋದು ಒಂದು ಹೇಳಕ್ ಬಯಸ್ತೀನಿ.
ಹೌದು, ಓಕೆ ಓಕೆ ಹಾಂ
ಎಲ್ಲ ಪ್ರತಿಯೊಂದೂ ನಿಮಗೆ ದಾಖಲೆ ಸಮೇತವಾಗಿ ಕೊಡ್ತೀವಿ.
ಹಾಂ
ಈ ನಾವೇನು ಎಲ್ಲೂ ಓಡೋಗಿಲ್ಲ ಅಥವಾ ಏನು ನಾವೇನು ಯಾವ ಅಬ್ಸ್ಕಾಂಡಿಂಗ್ ಇಲ್ಲ.
ಓಕೆ.
ಡೇ ಒನ್ನಿಂದನೂ ನಾವು ಪ್ರತಿಯೊಂದು ಹೌದು, ಇದು ಎಲ್ಲರಿಗೂ ಎದ್ದು ಕಾಣ್ತಾ ಇದೆ.
ಏನ್ ನಿಮ್ಮ ಕುಟುಂಬನ ಟಾರ್ಗೆಟ್ ಮಾಡಿದಾರ?
ಇಲ್ಲ ನಾವೇನು ನಾವು ಹೇಳ್ಬೇಕು ಅಂತ ಅವಶ್ಯಕತೆ ಇಲ್ಲ.
ಓಕೆ. ಯಾರು ಕಾಂಗ್ರೆಸ್ ನಾಯಕ ಯಾರು?
ಅಲ್ಲಿ ಯಾವ ಕಾಂಗ್ರೆಸ್ ನಾಯಕ ಅಂತ ಅಥವಾ ಬಿ ಜೆ ಪಿ ನಾಯಕ ಅಂತ ಹೇಳೋಕೆ ಹೋಗಲ್ಲ.
ಹಾಂ
ಇಬ್ರು ಈ ಎರಡೂ ಪಾರ್ಟಿಯಿಂದನೂ ಇದ್ದಾರೆ. ಅದನ್ನೆಲ್ಲದಕ್ಕೂ ಸ್ಪಷ್ಟನೆ ನಾನು ಮಂಗ್ಳೂ ಒಂದು ಎರಡು ದಿನ ಕಳೀಲಿ, ಸ್ವಲ್ಪ ನಾನು ನಾಳೆ ಸೆಷನ್ಗೂ ಹೋಗ್ಬೇಕು, ಒಂದು ಎರಡು ದಿನ ಕಳೀಲಿ, ಪ್ರತಿಯೊಂದಕ್ಕೂ ಸ್ಪಷ್ಟನೆ ನಾನು ಕೊಟ್ಟೇ ಕೊಡ್ತೀನಿ.
ಹಾಂ ಓಕೆ ಓಕೆ.
ಎರಡೂ ಪಾರ್ಟಿಯಿಂದನೂ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.